Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ಮನಸ್ಸಿನ ಯೋಚನೆ, ಮಾತಿನ ಗುರಿ, ಕೆಲಸದ ಉದ್ದೇಶ ಇವುಗಳ ಒಕ್ಕೂಟವೇ ಮಾನವೀಯತೆ. ಪ್ರತಿಯೊಂದು ಕಾರ್ಯವನ್ನು ಮೊದಲು ಮಾಡಬೇಕು, ನಂತರ ಪ್ರಚಾರ ಮಾಡಬೇಕು. ಶುದ್ಧ ಮಾನವ ಜೀವನದ ಉಪಯೋಗಕ್ಕೆ ಸರಿಯಾದ ಕರ್ತವ್ಯ ಅಗತ್ಯ. ತ್ಯಾಗವೇ ಯೋಗ, ಸಂತೋಷವೇ ಭೋಗ. ಇದು ನಿಮಗೆ ತಿಳಿದ ವಿಷಯ. ನಿನ್ನ ಮನಸ್ಸಿನ ಕ್ರಿಯೆ, ಉದ್ದೇಶ, ಇದರ ಬಳಕೆ ಮನಸ್ಸಿನದು. ನೀನು ನಿನ್ನ ಮನಸ್ಸನ್ನು ದೇವರ ಕಡೆಗೆ, ಒಳ್ಳೆಯ ಭಾವನೆ ಕಡೆಗೆ ಮತ್ತು ಒಳ್ಳೆಯ ಕ್ರಿಯೆಯ ಕಡೆಗೆ ಹರಿಸಿದಾಗ ಅದೇ ಮಾನವ ನಡತೆಯಾಗುವುದು. ಮನಸ್ಸು ಬಂಧನ ಮತ್ತು ಮುಕ್ತಿಗೆ ಕಾರಣ. ಮನಸ್ಸಿಗೆ ಅದರದೇ ಶಕ್ತಿಶಾಲಿಯಾಗಲಿ ರೂಪವಾಗಲಿ ಇಲ್ಲ. ಮನಸ್ಸಿನ ರೂಪವೇ ನಿನ್ನ ಯೋಚನೆ. ಮನಸ್ಸಿನ ಬದಲಾವಣೆಗೆ ಯಾವ ನಿಗದಿತ ರೂಪವಿಲ್ಲ ಮತ್ತು ಅದರ ಉದ್ದೇಶವೇ ರೂಪದ ಬದಲಾವಣೆ. ನಿನ್ನ ಮನಸ್ಸನ್ನು ಕೆಟ್ಟ ಭಾವನೆ ಮತ್ತು ಕರ್ಮಗಳ ಕಡೆ ಹರಿಸಿ ರಾಕ್ಷಸನಾಗಬೇಡ. ಯಾವಾಗಲೂ ನಿನ್ನ ಮನವನ್ನು ಸತ್ಕರ್ಮದೆಡೆಗೆ ಹರಿಸು. ಯಾರು ಇರುವುದರಲ್ಲಿ ತೃಪ್ತಿ ಪಡುತ್ತಾರೆಯೋ ಅವನೇ ಐಶ್ವರ್ಯವಂತ. ಆಶಾಭರಿತ ಮನಸ್ಸು ಬಡವ. ಆದ್ದರಿಂದ ದೇವರು ಕೊಟ್ಟಿರುವುದರಲ್ಲಿ ತೃಪ್ತಿ ಪಡೆ. ದೇವರು ನಿನ್ನ ಕರ್ಮದಂತೆ ಫಲ ನೀಡುತ್ತಾನೆ. ಅದನ್ನು ನೀನು ತಿಳಿದರೆ ಆಗ ನಿನ್ನಲ್ಲಿರುವ ದೇವರನ್ನರಿಯುವೆ. ದೈವ ದೃಷ್ಟಿಯನ್ನು ಇತರರಿಂದ ಪಡೆ ಮತ್ತು ದೈವತ್ವವನ್ನು ಇತರರಿಗೆ ನೀಡು. ಜೈ ಸಾಯಿರಾಮ್.